ವೀಕ್ಷಕರೇ ನಮಸ್ಕಾರ. ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯಿಂದ ಕಾವ್ಯ ಭಾನು ಎಂಬ ಶೀರ್ಷಿಕೆಯಡಿ ಪ್ರತಿ ಭಾನುವಾರ ಮೂಡಿ ಬರಲಿರುವ ಕಾವ್ಯ ಸರಣಿಯಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕವಿ ಕವಯಿತ್ರಿಯವರು ತಮ್ಮ ಸ್ವರಚಿತ ಪದ್ಯವನ್ನು ಪ್ರಸ್ತುತಪಡಿಸುತ್ತಿದ್ದಾರೆ. ಈ ವಾರ ಕವಿ ಹನುಮೇಶ್ ಶೆಟ್ಟರ್ ಗುಮಗೇರಿ ಅವರು ಇಂದಿನ ಕಾವ್ಯ ಭಾನು ಸರಣಿಯಲ್ಲಿ ತಮ್ಮ ಸ್ವರಚಿತ ಪದ್ಯವನ್ನು ವಾಚಿಸಲಿದ್ದಾರೆ. ಈ ಮಹನೀಯರು ಮೂಲತಃ ಕುಷ್ಟಗಿ ತಾಲೂಕಿನ ಗುಮಗೇರಿ ಗ್ರಾಮದವರಾಗಿದ್ದು, ವಿದ್ಯಾರ್ಥಿ ಜೀವನದಿಂದಲೇ ಓದುವ ಹವ್ಯಾಸ ರೂಢಿಸಿಕೊಂಡ ಇವರು ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಚ್ಚು ಆಸಕ್ತಿ ಬೆಳೆಸಿಕೊಂಡು ಬರವಣಿಗೆಗೆ ಇಳಿದು ಅನೇಕ ಹನಿಗವನ, ಕವಿತೆ ಸೇರಿ ಲೇಖನಗಳನ್ನು ಬರೆದಿದ್ದಾರೆ. ಸಾಹಿತ್ಯ ಪರಿಷತ್ತಿನ ತಾಲೂಕಾ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿರುವ ಹನುಮೇಶ್ ಶೆಟ್ಟರ್ ಅವರು ತಮ್ಮ ಅವಧಿಯಲ್ಲಿ ಕುಷ್ಟಗಿ ತಾಲೂಕಿನ ಪ್ರಾತಿನಿಧಿಕ ಕವನ ಸಂಕಲನ ಕೃಷ್ಣಗಿರಿ ಕವಿತೆಗಳು, ತಾಲೂಕಿನ ಉದಯೋನ್ಮುಖ ಕವಿಗಳು ಬರೆದ ಕೃಷ್ಣಗಿರಿ ಸಾಹಿತ್ಯ ಸಿರಿ ಸ್ಮರಣ ಸಂಚಿಕೆ ಸೇರಿದಂತೆ 2006ರಲ್ಲಿ ಸ್ಥಿತ್ಯಂತರ ಅವರ ಮೊದಲ ಚೊಚ್ಚಲ ಕವನ ಸಂಕಲನ, 2007ರಲ್ಲಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಪುಸ್ತಕ ಬರೆದು ಸಾರಸ್ವತ ಲೋಕಕ್ಕೆ ಅರ್ಪಿಸಿದ್ದಾರೆ. ಬಳಿಕ ಅನೇಕ ಕವಿತೆಗಳನ್ನು ಬರೆದು ನಾಡಿನ ವಿವಿಧ ಸಾಹಿತ್ಯ ಕಾರ್ಯಕ್ರಮ, ಸಮ್ಮೇಳನ, ಕವಿಗೋಷ್ಠಿಗಳಲ್ಲಿ ವಾಚಿಸಿ ಬೇಷ್ ಎನಿಸಿಕೊಂಡಿದ್ದಾರೆ. ಸದ್ಯ ಇನ್ನೊಂದು ಕವನ ಸಂಕಲನ ಬಿಡುಗಡೆಗೆ ಸಿದ್ಧತೆ ನಡೆಸಿರುವ ಇವರು ಕರ್ನಾಟಕ ಆರ್ಯವೈಶ್ಯ ಸಾಹಿತ್ಯ ಪರಿಷತ್ತು ಸದಸ್ಯರಾಗಿ ಸದ್ದಿಲ್ಲದೆ ಕಲ್ಯಾಣ ಕರ್ನಾಟಕ ಆರ್ಯವೈಶ್ಯ ಸಮುದಾಯದ ಅನೇಕ ಉದಯೋನ್ಮುಖ ಸಾಹಿತಿಗಳನ್ನು ಪರಿಚಯಿಸುವಲ್ಲಿ ಶ್ರಮಿಸುತ್ತಿದ್ದಾರೆ. ಇವರ ಸಾಹಿತ್ಯ ಸೇವೆಗೆ ಇಟಗಿ ಉತ್ಸವದಲ್ಲಿ ಚಾಲುಕ್ಯ ವಿಕ್ರಮಾದಿತ್ಯ ಪ್ರಶಸ್ತಿ, ವಾಸವಿ ರಜತ ಪ್ರಶಸ್ತಿ, ಆರ್ಯವೈಶ್ಯ ಸಾಧಕ ಸಿರಿ ದತ್ತಿ ಪುರಸ್ಕಾರ ಸೇರಿದಂತೆ ಅನೇಕ ಸಂಘ ಸಂಸ್ಥೆಗಳ ಗೌರವಕ್ಕೆ ಭಾಜನರಾಗಿದ್ದಾರೆ. ಸದ್ಯ ಅವರು ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿಯ ಕಾವ್ಯಭಾನು ವೇದಿಕೆಯಲ್ಲಿ ಅವರ ಪದ್ಯ ವಾಚನ ಮಾಡುವುದಕ್ಕೂ ಮುನ್ನ ಅವರೊಂದಿಗಿಷ್ಟು ಮಾತನಾಡೋಣ ಬನ್ನಿ. ನಮಸ್ಕಾರ ಸಾಹಿತಿಗಳಿಗೆ.
ನಮಸ್ಕಾರ.
ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಪ್ರತಿ ಭಾನುವಾರ ಕಾವ್ಯ ಭಾನು ವೇದಿಕೆಗೆ ತಮಗೆ ಸ್ವಾಗತ. ತಾವು ಸಾಹಿತ್ಯ ಕೃಷಿಯಲ್ಲಿ ತೊಡಗಿಕೊಂಡು ಹಲವಾರು ಕತೆ ಕವಿತೆಗಳನ್ನು ರಚನೆ ಮಾಡಿದ್ರಿ. ಜಿಲ್ಲಾ ಮಟ್ಟ ಹಾಗೂ ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ಪ್ರಕಟಗೊಂಡು ಓದುಗರನ್ನು ಗಮನ ಸೆಳೆದ್ರಿ. ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಎಳೆಮರಿಕಾಯಿ ಅಂತ ಇರೋ ಪ್ರತಿಭೆಗಳನ್ನ ಗುರುತಿಸಿ ಅವ್ರನ್ನ ವೇದಿಕೆ ಕಲ್ಪಿಸಿದ್ರಿ. ತಮ್ಮಲ್ಲಿ ಈ ಸಾಹಿತ್ಯ ಕೃಷಿ ಯಾವ ವಯಸ್ಸಿನಲ್ಲಿ ಬರಿಬೇಕೆಂಬ ಗೀಳು ಉಂಟಾಯಿತು?
ನಮಗೆ ಸಾಹಿತ್ಯ ಬರವಣಿಗೆ ಗೀಳು ಹುಟ್ಟಿದ್ದು PUCಯಲ್ಲಿ. ಅದಕ್ಕಿಂತ ಮೊದಲು ಸಾಹಿತ್ಯ, ನಾವು ಸಾಹಿತ್ಯದ ಓದುಗರಾಗಿ ನಾವು ಇದು ಮಾಡಿದ್ದು, ಪ್ರಾರಂಭ ಮಾಡಿದ್ದು ಬಾಲ್ಯದಿಂದಲೇ ಅದು. ಮನೆಯಲ್ಲಿ ತಂದೆಯವರು ಚಂದಮಾಮ ಮತ್ತು ಬಾಲ್ಮಿತ್ರ ಪತ್ರಿಕೆ ತರ್ತಿದ್ರು, ಮಕ್ಕಳ ಪತ್ರಿಕೆ, ಪ್ರತಿ ತಿಂಗಳಿಗೊಂದ್ಸರಿ. ಆ ಪತ್ರಿಕೆಗಳಲ್ಲಿ ಅವು ನಮ್ಮನ್ನು ಆಕರ್ಷಣೆ ಮಾಡಿದ್ವು. ಅವನು ಓದ್ತಾ ಇದ್ವಿ ನಾವು. ಓದಿದ ಕೂಡಲೇ ಜೊತೆಗೆ ಪ್ರತಿ ರವಿವಾರಕ್ಕೊಮ್ಮೆ ಸಂತಿಗೆ ಬರೋರು ಅವರು. ಪ್ರಜಾವಾಣಿ ಪೇಪರ್ ತರ್ತಿದ್ರು ಮರ್ಲಾರ್ದಂಗೆ. ಆ ಪ್ರಜಾವಾಣಿ ಪೇಪರ್ನಲ್ಲಿ ನಾವೇನು ಓದ್ತಿದ್ವಿ ಅಂದ್ರೆ ಮಕ್ಕಳ ಕಥೆಗಳನ್ನ, ಜೊತೆಗೆ ರಾಮನ್ ಅಂತ ಕಾರ್ಟೂನ್ ಈಗಲೂ ಬರ್ತವೆ. ಆ ರಾಮನ್ ಕಾರ್ಟೂನ್ ಓದ್ತಿದ್ವಿ ನಾವು. ಭಾಳ ಇಷ್ಟಪಟ್ಟು. ಹಂಗೆ ಆಸಕ್ತಿ ಬೆಳೆದು ವ್ಯಂಗ್ಯಚಿತ್ರಗಳನ್ನ ನೋಡ್ತಾ ಇದ್ವಿ, ಗಮನ ಸೆಳೆದ್ವಿ ವ್ಯಂಗ್ಯಚಿತ್ರಗಳು. ಆಮೇಲೆ ಪತ್ರಿಕೆ ಓದಕತ್ತಿದ್ವಿ ನಾವು. ಸುಮಾರು 7ನೇ ತರಗತಿ ಒಳಗೆ ಪತ್ರಿಕೆ ಓದಕತ್ತಿದ್ವಿ. ಒಂದು ಕೌತುಕ, ಹೆಂಗ್ ಕೌತುಕ ಅಂದ್ರೆ ಒಂದು ಶೀರ್ಷಿಕೆ ಇತ್ತು, ಲಾರಿ ಹರಿದು ಸಾವು ಅಂತಂದು. ಲಾರಿ ಹೆಂಗ್ ಹರಿತೈತೆ? ಹಾಳೆ ಹರಿಬೋದು, ಲಾರಿ ಹೆಂಗ್ ಹರಿತೈತೆ?
ಹರಿಬೋದು,
ನಮ್ಮ ಆ ವಯಸ್ಸಿಗೆ ಚಿಂತೆ ಮಾಡ್ತಿದ್ವಿ. ಆಮೇಲೆ ಅದು ಇವರಿಗೆ ಒಳಗೆ ಓದಕ್ ಹೋದ್ರೆ ಲಾರಿ ಆಯ್ದು ಸಾವಾಗಿತ್ತು.
ಸಾವಾಯ್ತು.
ಓ, ಹಂಗ ಹಂಗ ನಮ್ಮ ಇದನ್ನ ಬೆಳೆಸ್ಕೊಂಡ್ವಿ ನಾವು.
ಅದು
ಶಬ್ದ ಸಂಗ್ರಹ, ಶೀರ್ಷಿಕೆ.
ಯಾವ ರೀತಿ ಕೊಡ್ಬೇಕು ಅನ್ನೋದು.
ಕುತೂಹಲ ಅದು. ಕುತೂಹಲದಿಂದನೇ ಅದು ನಾವು ಪತ್ರಿಕೆ ಓದೋ ಹವ್ಯಾಸ ಮೂಡ್ತದು. ಆಮೇಲೆ 7ನೇ ಕ್ಲಾಸಿಗೆ 8ನೇ ಕ್ಲಾಸಿಗೆ ಪತ್ರಿಕೆ ಓದಕತ್ತಿದ್ವಿ ನಾವು. ಪತ್ರಿಕೆ ಓದ್ತಾ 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 PUC ಬಂದಾಗ ನಾಗರಾಜ್ ಸರ್ ಅಂತ ಹೇಳ್ತಿದ್ರು, ಟಿ ನಾಗರಾಜ್ ಸರ್ ಅಂತ ತುಮಕೂರವರು.
ಯಾವ್ದು ಯಾವ್ದು ಹೇಳ್ತಿದ್ರು?
ಅವ್ರು ಹಿಂದಿ ಹೇಳ್ತಿದ್ರು. ಆದ್ರೆ ಅವರು ಜೊತೆಗೆ ನುಡಿಗಟ್ಟುಗಳನ್ನ ಆಮೇಲೆ ಕೆಲವು ಉದಾಹರಣೆಗಳನ್ನ ಹೇಳ್ತಿದ್ರು ಅವರು. ಕತೆ ಕತೆ ಹೇಳ್ತಿದ್ರು ಜೊತೆಗೆ, ಪಾಠದ ಜೊತೆಗೆ ಕನ್ನಡದಲ್ಲಿ ಹೇಳ್ತಿದ್ರು. ಅವು ಬಹಳ ಆಸಕ್ತಿ ನಮ್ಗೆ.
ಆಸಕ್ತಿ.
ಅವರು ವರ್ಗಾವಣೆ ಆಗ್ಬಿಟ್ರು. ನೀತಿ ಕತೆ ಹೇಳ್ತಿದ್ರು. ವರ್ಗಾವಣೆ ಆದಾಗ ಶರಣಪ್ಪ ಹುಡುಗಿಯರವ್ರು ಏನ್ ಮಾಡಿದ್ರು, ನಮ್ಮ ಸಹಪಾಠಿ ಅವ್ರಿಗೊಂದು ಕವಿತೆ ಕಾಣಿಕೆ ಕೊಟ್ರು. ಅವ್ರ ಬಗ್ಗೆ ಕವಿತೆ ಬರ್ದು.
ಯಾರು?
ಶರಣಪ್ಪ ಹುಡುಗಿಯರವರು.
ಹುಡುಗಿಯರು.
ಅವಾಗ ಅದನ್ನ ಫ್ರೇಮ್ ಹಾಕ್ಸಿ ಕೊಟ್ರು. ನನಗ ನಾವು ಬರಿಬೋದು ಅನಿಸ್ತಿ, ನಾವು ಬರಿಬೋದಲ್ಲ ಅನಿಸ್ತಿ. ಶರಣಪ್ಪ ಅಡಿಗೆಯವ್ರು ಬರ್ಕೊಟ್ಟಾನ, ಅದೇ ತರ ನಾವು ಬರಿಬೋದಲ್ಲ, ಯಾಕೆ ಬರಿಬಾರ್ದು, ಬರಿಬೋದಲ್ಲ ಅಂತ ಅಂದು.
ಶಿಕ್ಷಕರ ಮೆಚ್ಚಿಸ್ಬೋದು,
ಆಮೇಲೆ ಶರಣಪ್ಪ ಒಡಿಗೆರವ್ರ ಜೊತೆ ಆ ಸಾಹಿತ್ಯಿಕವಾಗಿ ನಾವು ಮಾತಾಡಕ್ ಶುರು ಮಾಡಿದ್ವಿ. ಯಾಕಂದ್ರೆ ನಾವು ಓದ್ತಿದ್ವಲ್ಲ. ಆತ ಜೊತೆಗಾರ ಆದ. ಆತನು ಮತ್ತೆ ಅಮೀನ್ ಸಾಬ್ ಗಮ್ಮ ಅಂತ ಕಂದಕೂರರು, ರವಿ ಪತ್ತಾರು, ಇವರೆಲ್ಲ ಜೊತೆಗೆ.
ಹೌದು,
ಶರಣಪ್ಪ ಕದ್ರ ಅಂತ ತೀರ್ಕೊಂಡ್ರು ಅವರು, ಅವ್ರು ನಮ್ಮ ಜೊತೆ ಇರ್ತಿದ್ರು. ಹಿಂಗೆಲ್ಲ ಒಂದು ಓದಕ ಬೆಳಗ್ಗೆ ನಮ್ಮ ಇದರಲ್ಲೇ ತರಗತಿಯಲ್ಲೇ ಬೆಳೀತದ್ದು, ಬೆಳೀತು, ವಿಚಾರ ವಿನಿಮಯ ಆಗ್ತದ್ದು. ಹಿಂಗ ಆಗ್ತಾ ಆಗ್ತಾ ಅದ್ರ ಬಗ್ಗೆ ಬಹಳ ಆಸಕ್ತಿ
ಈ ನೀವು ಕವಿತೆ ಅದು ಪ್ರೇರಣೆ ಆಯ್ತು ಬರೀಲಿಕ್ಕಂತಂದು. ಅಂದ್ರೆ ನೀವು ಬರೆದಂತ ಕವಿತೆಗಳು ಪ್ರೇಮ ಕವಿತೆಯೋ ಅಥವಾ ಸಾಮಾಜಿಕ ವ್ಯವಸ್ಥೆ ಬಗ್ಗೆಯೋ?
ಇಲ್ಲ ಇಲ್ಲ, ಅವಾಗೆ ಪ್ರೇಮ ಕವಿತೆ ಬಗ್ಗೆ ಆಸಕ್ತಿ ಜಾಸ್ತಿ, ಯಾಕೆ ವಯಸ್ಸು.
ಹ್ಮ್ ಹ್ಮ್
ಆಮೇಲೆ ಕರ್ಸಿದ್ದಪ್ಪ ಕಣ್ಣೂರ್ ಅಂತ ನಮ್ಮ ಉಪನ್ಯಾಸಕರಿದ್ರು ಕನ್ನಡ, ಅವ್ರು ತೋರಿಸ್ತಿದ್ವಿ ನಾವು. ಅವ್ರು ನಮ್ಗೆ ತಿತ್ತಿದ್ರ ಆ ಕವಿತೆಯನ್ನು.
ಹ್ಮ್ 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 ಹೋ ಹೋ
ಹಂಗಾಗಿ ನಾವು ಆ ಸಾಹಿತ್ಯದ ವಿದ್ಯಾರ್ಥಿಗಳಾಗಿ ರೂಪುಕೊಂಡ್ಬಿಟ್ವಿ.
ಹ್ಮ್ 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 ಹ್ಮ್
ಆಮೇಲೆ ಇಲ್ಲಿ ಅವಾಗ BA ಇದ್ದಿಲ್ಲ. ಅವಾಗ ನಾವು ಏನ್ ಮಾಡಬೇಕು, ನಮ್ಮೂರು ವೀರಂಗೌಡ ಗುಗ್ಗೇರಿ ಅಂತಂದು ನಮ್ಮೂರವರು, ಶೇಖರಗೌಡ ಮಾಲಿಪಾಟ್ಲ್ ಅಂತ. ಶೇಖರಗೌಡ ಮಾಲಿಪಾಟ್ಲರ ಕಾದಂಬರಿ ಬರೆದಿದ್ರು ಅವಾಗ ತ್ರಿಶಂಕು, ಕುಷ್ಟಗಿ ತಾಲೂಕಿನ ಪ್ರಪ್ರಥಮ ಕಾದಂಬರಿ ಅದು.
ಹ್ಮ್ ಹ್ಮ್ ಕಾದಂಬರಿ. ಹ್ಮ್ ಹ್ಮ್ ತ್ರಿಶಂಕು.
ನಮ್ಮೂರನೇ ಕಾದಂಬರಿ ಬರ್ದಾರಲ್ಲಪ್ಪ ಅಂತಂದು ಅದನ್ನ ಓದ್ಬಿಟ್ಟಿ ನಾವು ಅದನ್ನ.
ಹ್ಮ್ ಹ್ಮ್
ಓದಿ ಬಹಳ ಆಸಕ್ತಿ ಗಾಳ. ಅದೇನೋ ಕಾದಂಬರಿ ಬರೋದ್ರಂದ್ರ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಇರ್ತಾರೆ, ಬೆಂಗಳೂರು ಇರ್ತಾರೆ ಅಂತ ತಿಳ್ಕೊಂಡಿದ್ವಿ ಅವಾಗ.
ತಿಳ್ಕೊಂಡ್ಬಿಟ್ಟಿದ್ವಿ.
ಅದೊಂದು ನಮ್ಗೆ ಪ್ರೇರಣೆ ಆಯ್ತು. ಅವ್ರು ಕೂಡ ಹಾಗೆ ಏನೇನೋ ಮಾತಾಡ್ತಿದ್ವಿ ಅವಾಗ. ಆಮೇಲೆ ವೀರಂಗೌಡರು ಕತೆ ಬರಿತಿದ್ರು, ಅವೆಲ್ಲ ಸುದ್ದಿ ಸಂಗತಿ ಆ ಪತ್ರಿಕೆಯಲ್ಲಿ ಬರ್ತಿತ್ತು. ಅವ್ರು ಕೂಡ ಒಡನಾಟ. ಆಮೇಲೆ ಏನ್ ಮಾಡಿದ್ವಿ, PUCಯಲ್ಲಿ ಕನ್ನಡ ಐಚ್ಛಿಕ ಓದ್ಬೇಕನ್ನೋ ಒಂದು ಮನಸ್ಸಾಯ್ತು ವೀರಂಗೌಡ ಪ್ರೇರಣೆಯಿಂದ.
ಹ್ಮ್ ಹ್ಮ್
ಅದನ್ನ ಓದಕ್ಕೆ LVD college ರಾಯಚೂರಿಗೆ ಹೋದ್ವಿ, ಓದಕ್ಕಂತಾನೆ ಓದ್ವಿ ನಾವು, ಕನ್ನಡ ಓದಕ್ಕಂತಾನೆ ಓದ್ವಿ, ಆಸಕ್ತಿ. ಅಲ್ಲಿ ಚನ್ನಣ
ಅವಾಗೆ ಇದು ಸಾಹಿತ್ಯ ಆಸಕ್ತರ ಭಾಗ ಅವರೆಲ್ಲ ಪರಿಚಯ, ನಿಮ್ಗೆ ಪ್ರೇರಣೆ ಇದು.
ಪರಿಚಯ. ಅಲ್ಲಿ ಓದ್ಕೊಳ್ಳೆ ಅಲ್ಲಿ ಹಾಸ್ಟೆಲ್ ಇದ್ಕೊಂಡು ಓದ್ತಿದ್ವಿ. ಅಲ್ಲಿ ಚನ್ನಣ್ಣ ವಾಲಿಕರು, ಕಿಶನ್ ರಾವ್ ಸರ್, ಜಯಲಕ್ಷ್ಮಿ ಮಂಗಳಮೂರ್ತಿ.
ಯಾರು? ಚನ್ನಣ್ಣ ವಾಲಿಕರ್. ಅವ್ರ ಕವಿತೆಗಳನ್ನು ತಾವು ಕೇಳಿದ್ರಿ?
ವಾಲಿಕರ್ ನಮ್ಮ ಗುರುಗಳು. ಅಲ್ಲ, ಅವರು ಉಪನ್ಯಾಸಕರು ನಮ್ಗೆ.
ಉಪನ್ಯಾಸ.
ಅವ್ರ ಕವಿತೆಗಳು, ಬಂಡಾಯದ ಕವಿತೆಗಳು, ಬಂಡಾಯದ ಬಿಸಿ ಅವಾಗ.
ಹೌದು ಹೌದು
ಬಂಡಾಯ, ದಲಿತ ಬಂಡಾಯ. ಆಮೇಲೆ ಅವ್ರ ಆಮೇಲೆ ಒಂದ್ ಮೂರ್ನಾಲ್ಕು ಜನ ಇವರು ಅಲ್ಲಿ ಸಿಕ್ಕರು ನಮ್ಗೆ. ಅಲ್ಲಿ ಏನ್ ಮಾಡ್ತಿದ್ವಿ ನಾವು, ಓದೋ ಹೊತ್ತಿನಲ್ಲಿ ನಾವು ಕವಿತೆ ಬರ್ತಿದ್ವಿ ಅವಾಗ. ಜೊತೆಗೆ ಕವಿಗೋಷ್ಠಿಗೆ ಇದಾಗ್ತಿದ್ವಿ, ಹಾಜರಾಗ್ತಿದ್ವಿ ಕಾರ್ಯಕ್ರಮಕ್ಕೆ. ಆಮೇಲೆ ಕಲಾತ್ಮಕ ಸಿನಿಮಾಗಳನ್ನ ನೋಡ್ತಿದ್ವಿ ನಾವು. ಎಲ್ಲ ಸಿನಿಮಾ ನೋಡ್ತಿದ್ದಿಲ್ಲ, ಕಲಾತ್ಮಕ ಸಿನಿಮಾ ನೋಡ್ತಿದ್ವಿ.
ಕಲಾತ್ಮಕ. ಹ್ಮ್ ಹ್ಮ್ ಹ್ಮ್
ಅವಾಗೇ ನಾವು ಬೌದ್ಧಿಕವಾಗಿ ಬಹಳ ಇದಾದ್ವಿ, ವಿಚಾರ ಮಾಡಕ್.
ತಾವು ಇಲ್ಲಿವರೆಗೆ ಎಷ್ಟು ಕವಿತೆಗಳನ್ನು ರಚಿಸಿರ್ಬೋದು?
ಈಗ ಒಂದು 200 ಕವಿತೆಗಳನ್ನು ರಚಿಸಿರ್ಬೋದು. ನಾನು ಸಾಂದರ್ಭಿಕವಾಗಿ ಕವಿತೆ ಬರೆಯುವನು, ಕವಿ ಸಮಯ ಬಂದಾಗ.
ಕವಿ ಸಮಯ.
ಅದು ಹಠ ತೊಟ್ಟು ಬರೆಯೋದಲ್ಲ, ಅದು ತಾನಾಗೆ ಸಹಜವಾಗಿ ಬರೋದು. ಹಂಗ್ ಬರೋದು ಸಾವಿರಾರು ಕವಿತೆಗಳಾಗ್ತಾವ. ಅವು ಪಕ್ವತೆ ಇರಂಗಿಲ್ಲ, ಅದು ಅನುಭವಿಸಿ ಬರೀಬೇಕು ಕವಿತೆ ಅಂದ್ರೆ.
ಪಕ್ವತೆ ಇರಂಗಿಲ್ಲ.
ಏನ್ರಿ?
ಈ ತಾವು ಕವಿತೆ ವಾಚಿಸ್ಲಿಕ್ಕೆ ಇಚ್ಛಿಸುವ ಕವಿತೆಯ ಶೀರ್ಷಿಕೆ ಯಾವುದು?
ಯಾರೋ ಬಂದವರು ಅಂತಂದು.
ಅಂದ್ರೆ ಈಗ ತಮ್ಮ ಕವನ ಸಂಕಲನಗಳು ಎಷ್ಟು ಬಂದಿದ್ದಾವೆ?
ಈಗ ಒಂದೇ ಕವನ ಸಂಕಲನ ಬಂದಿದೆ, ಇನ್ನೊಂದು ಪ್ರಕಟಣೆಗೆ ಸಿದ್ಧವಿದೆ.
ಕವನ ಸಂಕಲನದ ಹೆಸರು ನಮ್ಮ ವೀಕ್ಷಕರಿಗೆ ಒಮ್ಮೆ.
ಇದು ಸ್ಥಿತ್ಯಂತರ ಅಂತ.
ಸ್ಥಿತ್ಯಂತರ. ನಿಮ್ಮ ಚೊಚ್ಚಲ ಕವನ ಸಂಕಲನ.
ಇದು ಪ್ರಥಮ ಚೊಚ್ಚಲ ಕವನ ಸಂಕಲನ. ಏನ್ರಿ?
ಇದರಲ್ಲಿರೋ ಕವಿತೆಯನ್ನು ವಾಚಿಸ್ತಿರ್ತು.
ವಾಚಿಸ್ತ.
ಅದು ಶೀರ್ಷಿಕೆ ಯಾವ್ದ್ರಿ ಅದು ಕವಿತೆಯದ್ದು?
ಶೀರ್ಷಿಕೆ ಯಾರೋ ಬಂದವರು ಅಂತಂದು.
ಅದ್ರ ಭಾವಾರ್ಥ ಹೇಳಿ ಸರ್, ಅದು ಹೇಗೆ ಹುಟ್ಟಿತು?
ಸಾಮಾಜಿಕ ಚಿಂತನೆ ಇದು. ಸಮಾಜದಲ್ಲಿ ಇಂದು ನಡೆಯುವ, ಹಿಂದಿನಿಂದ ಇಂದು ಮುಂದೆ ನಡೆಯುವಂತ ಮೂರು ಕಾಲಮಾನಕ್ಕೂ ಅನ್ವಯವಾಗುವಂಥದ್ದು ಇದು. ಅಂದ್ರೆ ಅನುಭವಿಸಿ ಬರೆದಿದ್ದು. ಸಮಾಜದಲ್ಲಿ ನೋಡಿದ ಸತ್ಯ, ಕಟು ಸತ್ಯವನ್ನ ಇಲ್ಲಿ ಕವಿತೆಯಾಗಿ ಹೊರಹೊಮ್ಮಿದ್ದು.
ತಾವು ಪ್ರಸ್ತುತಪಡಿಸ್ಬೋದು.
ಯಾರೋ ಬಂದರು, ಯಾರು ಯಾರೋ ಬಂದರು, ಬಂದವರು ಸುಮ್ಮನೆ ಕೂಡಲಿಲ್ಲ, ಸಣ್ಣದಾಗಿದ್ದ ಉರಿಗೆ ಉರಿವ ನಾಲಿಗೆಯಾದರು. ಹತ್ತಿಕೊಂಡುರುವ ಉರಿಗೆ ನೀರುಗ್ಗುತ್ತಿದ್ದವರ ನಡುವೆ ದಿಗ್ಗನೆ ಮೇಲೇಳುತ್ತಿತ್ತು ಉರಿ, ಎಣ್ಣೆ ಉಗ್ಗುತ್ತಿದ್ದವರ ಕಂಡು. ಉರಿಯುವ ಕಟ್ಟಿಗೆ ಇರಿದು ಉರುವಲಿಗಾಗಿ ಕೂಡಿಟ್ಟವರು ಹಸಿರು ಗಿಡಗಳ ಕಡಿದು ಉರಿ ಆರಿಸುವ ನೆಪವಾದರು. ಮತ್ತೆ ಕೆಲ ಹಿತಶತ್ರುಗಳು ಕೆಂಡದುಂಡೆಗಳ ಮುಚ್ಚಿಕೊಂಡು ಎಸೆಯುತ್ತಿದ್ದಾರೆ ಹೊತ್ತುರಿಯಲು ಬೆನ್ನ ಹಿಂದೆ ಚೂರಿ ಸವರಿಕೊಂಡು. ಸಂಬಂಧ ಸೂತ್ರ ಅನುಬಂಧವಿಲ್ಲದವರು ತಂತ್ರ ಕುತಂತ್ರಗಳಡಿ ಅನುಕಂಪವಾದವರು ಕಡ್ಡಿಗೆರೆದ ಜ್ವಾಲೆಗಳಾಗುವವರ ಹಿಂಡು ಜಾಗೃತರಾಗಿರಬೇಕು ಸದಾ ಅಂಥವರ ಗೆಳೆತನ ತುಂಡರಿಸಿಕೊಂಡು. ಇದು ಕವಿತೆಯ ಸಾರ.
ಇದು ಎಷ್ಟು ವರ್ಷಗಳ ಹಿಂದೆ ಬರೆದಿದ್ದು ತಾವು?
ಇದು ಒಂದು 20 ವರ್ಷದಿಂದ ಬರೆದಿದ್ದು.
20 ವರ್ಷದ ಹಿಂದೆ. ಅವಾಗೆ ಆ ಕಲ್ಪನೆ ಅದ್ಭುತ ಇದೆ.
ಅಂದ್ರೆ ಸಾಮಾಜಿಕವಾಗಿ ಬಹಳಷ್ಟು ಚಿಂತನೆ ಮಾಡ್ತಾ ಪರಿವರ್ತನೆ, ಸಾಮಾಜಿಕವಾಗಿ ಕಳಕಳಿ ಅಷ್ಟೇ, ಮತ್ತೇನಿಲ್ಲ.
ಈ ತಾವು ಮತ್ತ ಬೇರೆ ಕೃಷಿಯೊಳಗ ಮತ್ತೆ ಕವನ ಸಂಕಲನ ಏನಾದ್ರು ಇದೆಯಾ?
ಇಲ್ಲ, ನಮ್ದೊಂದು ಪ್ರಾಥಮಿಕ ಕವನ ಸಂಕಲನ ತಂದೀವಿ ನಾವು, ಶರಣಪ್ಪ ಬಾಚಲಾಪುರ ನಾವು. ಇದನ್ನ ಕುಷ್ಟಗಿ ತಾಲೂಕಿನ ಪ್ರಾಥಮಿಕ ಪ್ರಥಮ ಕವನ ಸಂಕಲನ ಇದು. ಅವಾಗಿನ ನಮ್ಮ ಊರಿಗೆ ಗೆಳೆಯರನ್ನ ಮಿತ್ರರನ್ನು ಸೇರಿಸಿಕೊಂಡು ಮಾಡಿದ್ದಿದ್ದು.
ಮತ್ತೆ ತಾವು ತಮ್ಮ ಈ ಕವಿತೆಯ ಕೃಷಿ ಮುಂದುವರೆದಿದ್ರಿ?
ಮುಂದುವರೆದಿದೆ. ಈಗ ಮುಂದಿನ ಒಂದು ಕವಿತೆ ಸಂಕಲನ ಪ್ರಕಟಣೆ ಹಂತದಲ್ಲಿದೆ.
ಕವನ ಸಂಕಲನ ಸಿದ್ಧತೆ ಕುದಿ ಮೌನ.
ಕುದಿ ಮೌನ ಅಂತಂದು.
ಶೆಟ್ರೆ, ಹೀಗೆ ಮುಂದುವರಿಯಲಿ ನಿಮ್ಮ ಸಾಹಿತ್ಯ ಕೃಷಿ. ಕನ್ನಡ ಸಾರಸ್ವತ ಲೋಕಕ್ಕೆ ಇನ್ನಷ್ಟು ತಮ್ಮ ಕೊಡುಗೆ ಬರಲಿ, ಹೆಚ್ಚಾನ ಹೆಚ್ಚು ಕೃತಿಗಳು ಹೊರಹೊಮ್ಮಲಿ ಅಂತಂದು ನಾವು ಆಶಿಸ್ತೀವಿ. ನಮ್ಮ ವೇದಿಕೆ ವತಿಯಿಂದ ತಮಗೆ ಧನ್ಯವಾದಗಳು.
ತಮಗೂ ಕೂಡ ಧನ್ಯವಾದಗಳು. ಈ ಸಾರಸ್ವತ ಲೋಕಕ್ಕೆ ನನ್ನನ್ನು ಹೆಚ್ಚಿನ ರೀತಿಯಲ್ಲಿ ಪರಿಚಯಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ವೀಕ್ಷಕರೇ, ಮುಂದಿನ ಭಾನುವಾರ ಮತ್ತೊಬ್ಬ ಕವಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.